ಮತ್ತೊಂದು ಕಡೆ ಟಿಬಿ ಡ್ಯಾಮ್ನಲ್ಲಿ ಟಿಎಂಸಿ ಗಟ್ಟಲೆ ನೀರು ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ. ಅಲ್ಪ ಸ್ವಲ್ಪ ನೀರನ್ನಾದ್ರೂ ಉಳಿಸೋದಕ್ಕೆ ತಜ್ಞರು ಹರಸಾಹಸ ಮಾಡ್ತಿದ್ದಾರೆ. ಕಿತ್ತು ಹೋಗಿರುವಂತಹ ಗೇಟ್ಗಳಿಗೆ, ಅಂದ್ರೆ ಆ 19ನೇ ನಂಬರ್ ಗೇಟು ಜೊತೆಗೆ ಇನ್ನುಳಿದಂತ ಗೇಟ್ಗಳನ್ನು ನಂತರದ ಹಂತದಲ್ಲಿ ದುರಸ್ತಿ ಮಾಡುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಆಗಿದೆ. ಬಟ್ ಈಗ ಕಿತ್ಕೊಂಡು ಹೋಗಿರುವಂತಹ ಗೇಟ್ಗೆ ತಾತ್ಕಾಲಿಕವಾಗಿ ಮತ್ತೊಂದು ಗೇಟ್ ಅನ್ನ ಅಳವಡಿಕೆ ಮಾಡುವಂತ ಕಾರ್ಯವನ್ನು ಕೂಡ ಆರಂಭ ಮಾಡಿದ್ದಾರೆ. ಆದ್ರೆ ಜಲಾಶಯದ ಗೋಡೆಗಳಿಗೆ ತಾಗದಂತೆ ಎಲಿಮೆಂಟ್ಸ್ ಗಳನ್ನ ಜೋಡಿಸುವಂತದ್ದೇ ದೊಡ್ಡ ಸವಾಲಾಗಿದೆ.
ಟಿಬಿ ಡ್ಯಾಂಗೆ ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಕೆ ಆರಂಭ. ಮೊದಲ ಹಂತದಲ್ಲಿ 3 ಎಲಿಮೆಂಟ್ಸ್ ಅಳವಡಿಕೆ. 35,000 ಕ್ಯೂಸೆಕ್ ನೀರು ಒಂದೇ ಗೇಟ್ನಲ್ಲಿ ಭೋರ್ಗರೀತಿದೆ. ಅದೇ ಗೇಟನ್ನ ಬಂದ್ ಮಾಡಬೇಕಿರೋ ಸವಾಲು ತಜ್ಞರು, ಇಂಜಿನಿಯರ್ಗಳ ಮುಂದಿದೆ. ಆರಂಭದಲ್ಲಿ ಡ್ಯಾಂನ 65 TMC ನೀರು ಖಾಲಿ ಮಾಡಲೇಬೇಕು ಅಂದಿದ್ದ ತಜ್ಞರು ಈಗ ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅದುವೇ ಸ್ಟಾಪ್ ಲ್ಯಾಗ್ ಗೇಟ್. ನೀರು ಖಾಲಿ ಮಾಡಿದ್ರೆ ಮತ್ತೆ ಡ್ಯಾಮ್ ತುಂಬುತ್ತೋ ಇಲ್ವೋ ಅನ್ನೋ ಗ್ಯಾರಂಟಿ ಇಲ್ಲ. ಹೀಗಾಗಿ ಇರೋ ನೀರನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲಾಗುತ್ತೆ. ಒಟ್ಟು 20 ಅಡಿ ಎತ್ತರದ ಸ್ಟಾಪ್ ಲ್ಯಾಗ್ ಅನ್ನ 4 ಅಡಿಗೊಂದರಂತೆ 5 ಪೀಸ್ ಮಾಡಲಾಗಿದ್ದು, ಇಂದು 3 ಸ್ಟಾಪ್ ಲ್ಯಾಗ್ ಅಳವಡಿಸಲಾಗುತ್ತೆ.
ಸಿದ್ಧಗೊಳಿಸಿದಂತಹ ಸ್ಟಾಪ್ ಲಾಗ್ ಗೇಟ್ನ ಮೊದಲ ಎಲಿಮೆಂಟ್ ಅನ್ನ ಇದೀಗ ಅಳವಡಿಸುವಂತ ಒಂದು ಪ್ರಕ್ರಿಯೆ ಆರಂಭವಾಗಿರುವಂತದ್ದು.
ಗೇಟ್ ಅಳವಡಿಕೆ ವೇಳೆ ಸ್ವಲ್ಪ ಹೆಚ್ಚು ಕಮ್ಮಿಯಾದ್ರೂ ಅಪಾಯ. ಡ್ಯಾಂ ಸುರಕ್ಷತಾ ತಜ್ಞ ಕನ್ನಯ್ಯ ನಾಯ್ಡು ಅವರ ಮಾರ್ಗದರ್ಶನದಲ್ಲೇ ಆಪರೇಷನ್ ಆರಂಭವಾಗಿದೆ. 2 ಬೃಹತ್ ಕ್ರೇನ್ಗಳನ್ನು ಬಳಸಿಕೊಂಡು ಕಾರ್ಯಾಚರಣೆ ಮಾಡಲಾಗ್ತಿದೆ. 50ಕ್ಕೂ ಹೆಚ್ಚು ನುರಿತ ಸಿಬ್ಬಂದಿ ಡ್ಯಾಂ ಮೇಲಿದ್ದು ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡ್ತಾ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾದ್ರೂ ಡ್ಯಾಂಗೆ ಅಪಾಯ ಎದುರಾಗೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ರಾಜಕಾರಣಿಗಳು ಸೇರಿದಂತೆ ಯಾರು ಕೂಡ ಮೇಲೆ ಬರಬೇಡಿ ಅಂತ ಸ್ವತಃ ಕನ್ನಯ್ಯ ಅವರೇ ಮನವಿ ಮಾಡಿದ್ದಾರೆ.
CM ಸಾಹೇಬರು ಕೇಳಿದಂಗೆ ನಾಳೆ ಈವ್ನಿಂಗ್ ನಾವು ಕ್ಲೋಸ್ ಮಾಡ್ಬೇಕಂತ ಅನ್ಕೊಂಡ್ವಿ 3 ಎಲಿಮೆಂಟು. ನೀವೆಲ್ಲ ದಯವಿಟ್ಟು ನಮ್ಗೆ ಕೋಆಪ್ರೇಟ್ ಮಾಡಬೇಕು. ನಾಳೆ ಕಂಪ್ಲೀಟ್ ಮಾಡಿದ ಮೇಲೆ ನೀವು ಸೆಲೆಬ್ರೇಟ್ ಮಾಡಿರಿ. ಎಲ್ಲರಿಗೂ ನರ್ವಸ್ ಇದೆ, ಬಟ್ ಎಲ್ಲರೂ ಭಗವಂತನ ಪ್ರಾರ್ಥಿಸ್ರಿ, ನಮ್ದು ಸಕ್ಸಸ್ ಆಗಬೇಕು.
ಅಷ್ಟಕ್ಕೂ ಸ್ಟಾಪ್ ಲ್ಯಾಗ್ ಅಂದ್ರೆ ಏನು, ಒಂದೊಂದು ಗೇಟು ಎಷ್ಟು ತೂಕ ಇದೆ, ಎಷ್ಟು ನೀರು ತಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಶಾಶ್ವತ ಗೇಟ್ ಅಳವಡಿಕೆ ಬದಲು ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲಾಗುತ್ತೆ. ಒಟ್ಟು 20 ಅಡಿ ಎತ್ತರದ ಗೇಟನ್ನ 4 ಭಾಗ ಮಾಡಲಾಗಿದೆ. ಒಂದೊಂದು ಎಲಿಮೆಂಟ್ 4 ಅಡಿ ಎತ್ತರ, 64 ಅಡಿ ಅಗಲ ಇದ್ದು ಪ್ರತಿ ಎಲಿಮೆಂಟ್ ಬರೋಬ್ಬರಿ 13 ಟನ್ ತೂಕ ಹೊಂದಿದೆ. ಪ್ರತಿ ಎಲಿಮೆಂಟ್ನಿಂದಲೂ 25 TMC ನೀರು ಸಂಗ್ರಹವಾಗುತ್ತೆ. ಸದ್ಯಕ್ಕೆ 3 ಎಲಿಮೆಂಟ್ ಮಾತ್ರ ಅಳವಡಿಸಲಾಗ್ತಿದ್ದು, ಇಂದಿನ ಕೆಲಸ ಯಶಸ್ವಿಯಾಗ್ತಿದ್ದಂತೆ ಉಳಿದ 2 ಎಲಿಮೆಂಟ್ ಫಿಕ್ಸ್ ಮಾಡಲಾಗುತ್ತೆ. ಆಪರೇಷನ್ ವೇಳೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಇರ್ಲಿ ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ ಡ್ಯಾಂ ಮುಂಭಾಗದಲ್ಲಿ SDRF, ಅಗ್ನಿಶಾಮಕ ಸಿಬ್ಬಂದಿ ಸನ್ನದ್ಧವಾಗಿ ನಿಂತಿದ್ದಾರೆ. ಇದೆಲ್ಲದರ ನಡುವೆ ಕಳೆದ 5 ದಿನಗಳಲ್ಲಿ ಡ್ಯಾಂನಿಂದ 30 TMC ನೀರು ವ್ಯರ್ಥವಾಗಿ ಹರಿದಿದೆ.
ವಿಜಯನಗರದಿಂದ ವಿನಾಯಕ್ ಬಡಿಗೇರ್ ಜೊತೆ ಸಂಜಯ್, TV9 Koppal.